ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ನಾನಿವತ್ತು ಮಾಡಿರೋ recipe ಬಂದು ಸ್ಯಾಂಡ್ವಿಚ್. ತುಂಬ ಸುಲಭವಾಗಿ ಹಾಗೂ ಬೇಗನೆ ವಿತೌಟ್ ಮಯೋನೀಸ್, ಸಾಸ್, ಚೀಸ್ ಇಲ್ಲದೆ ಸ್ಯಾಂಡ್ವಿಚ್ನ ಐದು ನಿಮಿಷದಲ್ಲಿ ನೀವು ಮಾಡ್ಕೊಳ್ಬೋದು. ಮೊದಲನೇದಾಗಿ ನಾನು ಒಂದು ಬಟ್ಲಿನಾಗೆ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಟೊಮೆಟೊ ಹಾಗೂ ಒಂದು ಕ್ಯಾರೆಟ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಕ್ಯಾರೆಟ್ನ ತುರಿದುಕೊಂಡಾದರೂ ಹಾಕ್ಕೊಳ್ಳಿ, ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೂ ಒಂದೇ ಒಂದು ಮೆಣಸಿಕಾಯಿನ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಎರಡು ಚಮಚ ಅಚ್ಕಾರದ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಕೊತ್ತಂಬರಿ ಅಥವಾ ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬಹುದು. ನಾನು ಕೊತ್ತಂಬರಿ ಇಲ್ಲದ ಕಾರಣ ಹಾಕ್ಕೊಂಡಿಲ್ಲ. ನಂತರ ಬ್ರೆಡ್ನ ಬ್ರೆಡ್ಗೆ ಮೇಲೆ ಸ್ವಲ್ಪ ಈ ರೀತಿ ತುಪ್ಪ ಸವರಿ ಮೇಲೆ ನೀವು ಮಿಕ್ಸ್ ಮಾಡಿದಂತಹ ಮಿಶ್ರಣನ ಈ ರೀತಿ ಹಾಕ್ಕೊಳ್ಬೇಕು. ನಂತರ ಇನ್ನೊಂದು ಬ್ರೆಡ್ನ ಈ ರೀತಿ ಮೇಲೆ ಹಾಕ್ಕೊಂಡು ನಾವು ನೋಡ್ತಾ ಇರ್ಬೋದು, ನಾನು ಎರಡು ಸ್ಯಾಂಡ್ವಿಚ್ನ ಈ ರೀತಿ ಈಗ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಫ್ಯಾನ್ಗೆ ತುಪ್ಪ ಅಥವಾ ಎಣ್ಣೆನ ಸವರ್ಕೊಳ್ಳಿ ಹಾಗೂ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನೀವು ರೆಡಿ ಮಾಡಿ ಇಟ್ಕೊಂಡಂತಹ ಬ್ರೆಡ್ನ ಈ ರೀತಿ ಬೇಯಿಸ್ಕೊಳ್ಬೇಕು. ನೀವು ಚಮಚದ ಸಹಾಯದಿಂದ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಆದಷ್ಟು ಪ್ರೆಸ್ ಮಾಡಿದರೆ ಚೆನ್ನಾಗಿ ಬೇಯುತ್ತದೆ ಹಾಗೂ ಚೆನ್ನಾಗಿ ಬರುತ್ತದೆ ಸ್ಯಾಂಡ್ವಿಚ್. ಈಗ ನೀವು ನೋಡ್ತಾ ಇರ್ಬೋದು, ನಾನು ಬ್ರೆಡ್ನ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಪ್ರೆಸ್ ಮಾಡ್ಕೋತಾ ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಬರುತ್ತದೆ ಸ್ಯಾಂಡ್ವಿಚ್. ನಿಮಗೆ ಟೈಮ್ ಇಲ್ಲದಲ್ಲಿ ಟಿಫನ್ಗಾಗಲಿ ಅಥವಾ ಸಾಯಂಕಾಲ ಟೀ ಟೈಮ್ಗಾಗಲಿ ಬೇಗನೆ ಐದು ನಿಮಿಷದಲ್ಲಿ ಈ ಥರ ಸ್ಯಾಂಡ್ವಿಚ್ ರೆಡಿಯಾಗುತ್ತವೆ. ಚಿಕ್ಕ ಮಕ್ಕಳಿಗೆ ಇಷ್ಟವಾಗುತ್ತದೆ. ಈ ರೀತಿ ಚಿಕ್ಕ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.